ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಶ್ರೀನಿವಾಸಪುರದಲ್ಲಿ ನಡೆದಿರುವಂತಹ ಗೋಂಡಾಗಿರಿಗೆ, ಶ್ರೀನಿವಾಸಪುರ ನಡೆದಿರುವಂತಹ ಗೋಂಡಾಗಿರಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಮೇಲೆ ಹಲ್ಲೆ ನಡೆಸಿದಂತ ಗೊಂಡಾಗಲಿಗೆ, ರೈತರ ಮೇಲೆ ಹಲ್ಲೆ ನಡೆಸಿದ ಗೊಂಡಾಗಲಿಗೆ ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ರೈತರ ಮೇಲೆ ಹಲ್ಲೆ ನಡೆಸಿದ ಗೊಂಡಾಗಲಿಗೆ, ರೈತರ ಮೇಲೆ ಗೊಂಡಾಗಲ್ ನಡೆಸಿ ಹಲ್ಲೆ ನಡೆಸಿದ ಗೊಂಡಾಗಲಿಗೆ ಇವತ್ತು ಏನು ನಾವು ಇವತ್ತು ಚಿಕ್ಕದಾಗಿ ಒಂದು ಮನವಿಯನ್ನು ಎಸ್ ಪಿ ಎಸ್ ಪಿ ಸಾಹೇಬರಿಗೂ ಕೊಡಬೇಕು ಅಂತ ಇವತ್ತು ನಿನ್ನೆ ಅನ್ಕೊಂಡಿದ್ವಿ. ಆದ್ರೆ ನಿನ್ನೆ ಎಸ್ ಎಂ ಕೃಷ್ಣ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಎಸ್ ಎಂ ಕೃಷ್ಣ ಅವರು ಇದನ್ನ ಆದ್ಮೇಲೆ ಇವತ್ತು ಬೇಡಪ್ಪ ಚಿಕ್ಕದಾಗಿ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಇವತ್ತು ದಿನಕ್ಕೆ ಬದಲಾಯಿಸ್ಕೊಂಡು ಎಸ್ ಪಿ ಸಾಹೇಬರಿಗೆ ಒಂದು ಚಿಕ್ಕದಾಗಿ ಮನವಿ ಕೊಡೋಣ ಅಂತ ನಾವು ಮುಖಂಡರುಗಳು ಮಾತ್ರ Chikkaballapur ದಲ್ಲಿರುವಂತ ಮುಖಂಡರುಗಳು ಮಾತ್ರ ಕರೆದು ಇವತ್ತು ಈ ದಿನ ಏನು ಇಲ್ಲಿ ನಮ್ಮ ಅಂಬೇಡ್ಕರ್ ಸಂವಿಧಾನ ಪದ್ಧತಿಯಲ್ಲಿ ನಮ್ಮ ರಾಜ್ಯ ಹಕ್ಕುಗಳನ್ನು ಏನಾದ್ರೂ ನಾವು ಬೀದಿಯಲ್ಲಿ ಬಂದು ಏನಾದ್ರೂ ಸರ್ಕಾರ ವಿರುದ್ಧವಾಗಿ ನ್ಯಾಯಬದ್ಧವಾಗಿ ಏನಪ್ಪ ಇಲ್ಲಿ ಅನ್ಯಾಯ ಆಗಿದೆ ಅಂತ ಕೇಳಕ್ಕೆ ಬಂದವರ ಮೇಲೆ ಒಬ್ಬ ರಾಜಕಾರಣಿ, ಪ್ರಬಲವಾಗಿ ರಾಜಕಾರಣಿ, ಒಬ್ಬ ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವರು, ಮಾಜಿ ಲೋಕಸಭೆ ಇದ ವಿಧಾನಸಭಾ ಅಧ್ಯಕ್ಷರು ಆಗಿರುವಂತ ರಮೇಶ್ ಕುಮಾರ್ ಬೆಂಬಲಿಗರು ಇವತ್ತು ನಾವು ಬೀದಿಯಲ್ಲಿ ಅವ್ರಿಗೇನನ್ನ ಮಾನ ಮರ್ಯಾದೆ ಇದ್ರೆ ಅವರು ಒಂದು ಹೋರಾಟ ಮಾಡಲಿ, ಅವ್ರಿಗಿದ್ರೆ ತಾಕತ್ತಿದ್ರೆ ಅವ್ರ ದಾಖಲಾತಿಗಳು ಇದು ಕರೆಕ್ಟ್ ಆಗಿದೆ, ನಮ್ಮ ರಮೇಶ್ ಕುಮಾರ್ ಮಾಡಿರುವಂತದ್ದು ನ್ಯಾಯವಾಗಿದೆ ಅಂತ ಒಂದು ಹೋರಾಟ ಮಾಡ್ಲಿ, ಒಂದು ಡಾಕ್ಯುಮೆಂಟ್ ಕೊಡ್ಲಿ. ಇಲ್ಲದಿದ್ದಂತ ಸಂದರ್ಭದಲ್ಲಿ ಒಂದು ಸರ್ಕಾರ ಅಧಿಕಾರವನ್ನು ಅಡ್ಡ ಇಟ್ಕೊಂಡು ಇವತ್ತು ತಹಸೀಲ್ದಾರ್ ಅವರು ಮಾಡಿರುವಂತ ಅನ್ಯಾಯಕ್ಕೆ ಅವರನ್ನು ತಕ್ಷಣ ಅಮಾನತು ಮಾಡಬೇಕು. ಈ ಜಿಲ್ಲೆ ಇರುವಂತ ಎಲ್ಲಾ ಶಾಸಕರು ಸೇರ್ಕೊಂಡು ಈ ನಡ್ತಾ ಇರುವಂತ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲಾ ಶಾಸಕರು ರೈತರ ಮೇಲೆ, ಕಾರ್ಯಕರ ಮೇಲೆ, ಈ ಸಮಾಜದ ಮೇಲೆ ಪ್ರೀತಿ ಇದ್ರೆ ತಕ್ಷಣ ಅವ್ರನ್ನ ತಹಸೀಲ್ದಾರ್ ದಂಡಾಧಿಕಾರಿಗಳನ್ನ ಅಮಾನತು ಮಾಡ್ಬೇಕು. ಅಲ್ಲಿ ಇದ್ದುಕೊಂಡು ಪೊಲೀಸರು ಅಲ್ಲಿ ಇದ್ದುಕೊಂಡು ಅಲ್ಲೇ ನಡೆಸಿದಾರಂತಂದ್ರೆ ಇಷ್ಟು ಎಷ್ಟು ಮಟ್ಟಕ್ಕೆ ನ್ಯಾಯ? ತಕ್ಷಣ ಇಂಥ ತಹಸೀಲ್ದಾರ್ಗಳನ್ನ ಗೊಂಡ ಇದು ಮಾಡಿರುವಂತ ತಹಸೀಲ್ದಾರ್ಗಳನ್ನ ತಕ್ಷಣ ಅವ್ರನ್ನ ಅಮಾನತು ಮಾಡ್ಬೇಕು. ಅವ್ರನ್ನ ಕಾನೂನು ರೀತಿಯಲ್ಲಿ ಅವ್ರನ್ನ ಪೊಲೀಸರು ಕಸ್ಟಡಿಗೆ ತಕೋಬೇಕು, ವಿಚಾರಣೆ ನಡೆಸಬೇಕು. ಇಲ್ಲದಂತ ಸಂದರ್ಭದಲ್ಲಿ ಉಗ್ರ ಹೋರಾಟ ರಾಜ್ಯ ಮಟ್ಟದಲ್ಲಿ ಇರುವಂತ ಎಲ್ಲಾ ಶಾಸಕರ ಮನೆಗಳ ಮುಂದೆ, ಎಲ್ಲಾ ಸಚಿವರ ಮನೆಗಳ ಮುಂದೆ ಎಲ್ಲಾ ರೈತರು ಸೇರ್ಕೊಂಡು ಇವತ್ತು ಉಗ್ರ ಹೋರಾಟ ನಡೆಸ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ವಿ ಎಲ್ಲ ನಿಮ್ಮ ತಹಸೀಲ್ದಾರ್ಗೆ, ಎಲ್ಲ ಸರ್ಕಾರಿಗೆ, ಅರಣ್ಯ ಅಧಿಕಾರಿಗಳಿಗೆ. ನಿಮಗೆ ಮಾನ ಮರ್ಯಾದಿದ್ರೆ ಎಲ್ಲ ರೈತರ ಜಮೀನು ಕಿತ್ಕೊಂತ ಇದ್ರಲ್ಲ, ಯಾರಪ್ಪ ಸತ್ತು, ಯಾರಪ್ಪ ಸತ್ತು? ನಾವೇನ್ ಬಿಲ್ ನಾವು ತಿಂತಾ ಇದೀವಾ? ನಿಮ್ಗೆ ಊಟ ಹಾಕಕ್ಕೆ, ನಿಮ್ಗೆ ಅನ್ನ ಹಾಕಕ್ಕೆ, ಬೆಳಗ್ಗೆ ಯಾವಾಗ ತಿಂದಿರಲ್ಲ ಅದಕ್ಕೆ ಹಾಕಕ್ಕೆ ಸ್ವಾಮಿ. ರಾತ್ರಿ ಹಗಲು ದುಡ್ಡು ಪ್ರಾಣಗಳ ಅಡ್ಡ ಇಟ್ಟು ಬಿಟ್ಟು ನಿಮ್ಮನ್ನ ಬದುಕಕ್ಕೆ ನಾವು ನಾಡ್ತಾ ಇದ್ರೆ ನೀವು ಅಡ್ಡ ಬಿಟ್ಟು ಅಂತವ್ರ ಮೇಲೆ ನೀವು ಅಲ್ಲೇ ನಡೆಸಿದ್ರಲ್ಲ, ಎಷ್ಟು ಮಟ್ಟಕ್ಕೆ ಸರಿ ನಿಮ್ಮ ನ್ಯಾಯ ಅಂತ ಹೇಳಿ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಒಂದು ಗ ಎಚ್ಚರಿಕೆಯನ್ನು ನೀಡ್ತಾ ಇವತ್ತು ಮುಂದಿನ ದಿನಗಳಲ್ಲಿ ಜನವಾಸ್ಪರ್ಧೆಯಲ್ಲೇ ಎಲ್ಲ ರಾಜ್ಯ ಮಟ್ಟದ ಹೋರಾಟ ನಡೆಸ್ತೀವಿ ಅಂತ ಎಚ್ಚರಿಕೆಯನ್ನು ನೀಡ್ತಾ ತಕ್ಷಣ ಒಂದು ವಾರ.
ಅಂಬೇಡ್ಕರ್ ಅವರ ಫೋಟೋವನ್ನು ಕಿತ್ತಾ ಇದ್ದಾರೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲಾ ಸಾಮಾಜಿಕ ಜಾಲತಾಣ ವಿಡಿಯೋಗಳಲ್ಲೂ ಕೂಡ ವೈರಲ್ ಆಗಿದೆ. ಹಾಗಾಗಿ ಏನು ಇವತ್ತು ರೈತರ ಮೇಲೆ ಹಲ್ಲೆ ಮಾಡಿದೆ, ಆ ಹಲ್ಲೆಯನ್ನ ನಾವು ಖಂಡಿಸ್ತೀವಿ. ಮತ್ತೆ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಇದ್ದರೆ ಆ ತಹಶೀಲ್ದಾರ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಏನು ಇವತ್ತು ಮೊನ್ನೆ ನಮ್ಮ ಗೃಹ ಸಚಿವರಿಗೆ ತಮ್ಮ ಮುಖಾಂತರ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ.
ಇಲ್ವಾ? ನಾವು ನಿಮ್ಮ ಬಗ್ಗೆ ಇದೀವಿ.
ఫోటోస్ కొట్టుండే వచ్చింది పోర్ట్రేట్ చేయాలి.
ನಮ್ಮೆಲ್ಲಾರ್ದು ಸಹಕಾರ ನಮ್ಗೆ ಸಿಗುತ್ತೆ, ನಮ್ ಕೆಲಸ ಕೂಡ ಆಗುತ್ತೆ. ನಮ್ ಸಹಕಾರ ನಮ್ಗೆ ಎಲ್ಲಾರ್ಗೆ ಕೊಡ್ತೀವಿ, ತಮ್ಮ ಕೆಲಸ ಕೂಡ ಆಗುತ್ತೆ ಅಲ್ವಾ? ಜೊತೆಗೆ ನಾವು ಕೈ ಜೋಡಿಸ್ತೀವಿ, ಕೆಲಸ ಮಾಡ್ತೀವಿ, ಡೆಫಿನೆಟ್ಲಿ ಎಲ್ಲರಿಗೂ ಒಳ್ಳೇದು ಆಗುತ್ತೆ. ಅದೇ ತರ ಮಾಡೋದು ಅಲ್ವಾ? ಏನಾದ್ರೂ ತೊಂದ್ರೆ ಇದೆ, ಸಮಸ್ಯೆ ಇದೆ, ನಮ್ಗೆ ಏನಾದ್ರೂ ಬೇಕು ನಾವು ಸತ್ಯ ಹೇಳ್ತೀವಿ ಇಲ್ವಾ?
ಬಡವರಿಗೆ ಒಂದು ನ್ಯಾಯ, ಇದು ಶ್ರೀಮಂತರಿಗೂ ಮತ್ತೆ ಅಧಿಕಾರಿಗಳಿಗೂ ನ್ಯಾಯ ಆಗ್ಬಾರ್ದು. ಸಾಮಾನ್ಯವಾದಂಥ ಬಡವನನ್ನು ನಾವು ಗಣನೆಗೆ ತಗೋಬೇಕು, ಅವನ್ನು ನಾವು ಕಾಪಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸ್ವಾಮಿ. ಅಷ್ಟೇ, ಏನಿಲ್ಲ ಸ್ವಾಮಿ. ಎಲ್ರಿಗೂ ಒಂದೇ ನ್ಯಾಯ ಆಗಲಿ, ತೊಂದರೆ ಇಲ್ಲ, ನಾವೆಲ್ಲ ಒಪ್ಕೊಂತೀವಿ.
ನಮ್ಮ ಏನಾಗಿದ್ದಾರೆ ಹೋರಾಟದಿಂದ ಅದಕ್ಕೆ ಶಾಂತಿಯುತವಾಗಿ ತಮಗೆ ಬಂದು.
नहीं नहीं, ಒಳ್ಳೇದು, ತುಂಬಾ ಸಹಕಾರ ಮಾಡಿದ್ದಾರೆ ತಮ್ಮೆಲ್ಲರಿಗೂ. Thank you.
ಆಯ್ತು, okay Okay okay.